ಇಲ್ಲಿ ಮನೆಗೆ ಇರಲಿಲ್ಲ, ನಾವು ಹೊಲ್ದತ್ರ ಇದ್ವಿ. ಕೂಲಿಯವ್ರಿಗೆ ನೀರು ಬೇಕಾಗಿತ್ತು, ನೀರು ತರೋಣ ಅಂತ ಬಂದೆ. ಕಾಯಿನ್ ಇರಲಿಲ್ಲ, ಕಾಯಿನ್ ತಗೊಳ್ಳೋಣ ಅಂತ ಗಾಡಿ ನಿಲ್ಲಿಸಿದೆ. ಇಲ್ಲಿ ನಿಲ್ಸೋಣ ಅಂತ ಬಂದೆ. ಬಾಗಿಲು ಮುಂದಕ್ಕೆ ಬೀಗ ಇರಲಿಲ್ಲ, ತೆಗೆದಿತ್ತು ಸರ್, ಓಪನ್ ಇತ್ತು. ಅಂದರೆ ಗೇಟ್ ಮುಚ್ಚಿತ್ತು. ಹಾಂ, ಯಾಕೆ ಬಾಗಿಲು ತೆಗೆದೈತಲ್ಲ, ಇದು ಬೀಗ ಬೀಗ ಇಲ್ವಲ್ಲ, ಬೀಗ ಎಲ್ಲೋಯ್ತು, ಇದನ್ನು ಮರ್ತ್ಕಿತ್ತೋಗಿದ್ದೇನೆ ನಾನೇ ನಿನ್ನೆ ಅಂತ ಅಂದ್ಕೊಂಡು ಓಪನ್ ಮಾಡ್ತಿದ್ದಂಗೆನೇ ಒಳಗಡೆಯಿಂದ ಬಂದುಬಿಟ್ಟು ನಾನು ತಳ್ಳಾಕ್ಬಿಟ್ಟು ಓಡೋಗ್ಬಿಟ್ಟ.
ಹ್ಞೂ ಎಷ್ಟು ಜನ ಬಂದಿದ್ದರು, ಏನು ಅಂತ?
ಇಬ್ಬರು, ಒಬ್ಬರು ಆಚೆ ಕಡೆ ಗಾಡಿ ನಿಲ್ಲಿಸ್ಕೊಂಡು ನಿಂತಿದ್ದ ಒಬ್ಬನು, ಒಬ್ಬನು ಒಳಗಡೆ ಇದ್ದ. ಒಳಗಡೆ ಅವನು ಆಚೆ ಕೋತಿ ನಾನು ತಳ್ಳಾಕ್ಬಿಟ್ಟು ಓದ್ತಿದ್ದಂಗೆ ಅವ್ನು ಸ್ಟಾರ್ಟ್ ಮಾಡಿಕೊಂಡು ಹೊರ್ಟೋಗ್ಬಿಟ್ಟ.
ಏನೇನು ಹೋಗಿದೆ ಮನೇಲಿ? ಏನು ಹೋಗಿದೆ?
ಸದ್ಯಕ್ಕೆ ಏನೂ ಹೋಗಿಲ್ಲ ಸರ್, ಎಲ್ಲ ಐತೆ.
ಹಾಂ, ಒಡವೆ ಅಥವಾ ಅದು.
ಹ್ಞೂ, ಸ್ವಲ್ಪ ಸ್ವಲ್ಪ ಒಡವೆ ಎಲ್ಲ ಬ ಬೆಳ್ಳಿ ಬಂಗಾರ ಎಲ್ಲ ಐತೆ.
ಹ್ಞೂ
ಕಾಸು ಸ್ವಲ್ಪ ಚಿಲ್ಲರೆ ಚಿಲ್ಲರೆ ಎಲ್ಲ ಒಂದಷ್ಟು ಇಟ್ಟಿದ್ವಿ, ಅದೆಷ್ಟು ಅಂತ ಕನ್ಫರ್ಮ್ ಇಲ್ಲ.
ಹ್ಞೂ
ಎಲ್ಲ ಇದ್ದರೂ ಒಂದು ಹತ್ತು ಹದಿನೈದರೊಳಗೆ.
ಹತ್ತು ಹದಿನೈದು ಸಾವಿರದೊಳಗೆ ಹೋಗಿದೆ.
ಹ್ಞೂ, ಒಳಗೆ ಈಗ ಗಾಯಗಳಾಗಿದೆ ಸರ್.
ನಿಮ್ಗೇನೇನಾಗಿದೆ?
ನಾನು ಇಲ್ಲೇ ಇಲ್ಲಿ ಎಲ್ಲ ತಳ್ಳಾಕ್ಬಿಟ್ಟು ಎಲ್ಲ ಮೊಣಕೈ ಇಡು, ಎರಡು ಮೊಣಕೈ ಇಡು, ಈಗ ಈ ಕಾಲಲ್ಲೂ ತಲೆಯಲ್ಲೂ ಎಲ್ಲ ರಕ್ತ ಬಂದಿದೆ ಸರ್, ಎಲ್ಲ ಗಾಯಗಳಾಗಿದೆ.
ನಿಮ್ಮ ಹೆಸರು?
ರಾಮಕೃಷ್ಣಪ್ಪ.
R R S News Gauribidanur ವರದಿ. ಗೌರಿಬಿದನೂರು ತಾಲೂಕಿನ ಹಳೆ ಉಪ್ಪಾರಹಳ್ಳಿಯಲ್ಲಿ ಹಾಡು ಹಗಲೇ ಕಳ್ಳತನ ಮಾಡಲು ಕಳ್ಳರು ಯತ್ನ. ಮನೆಯ ಮಾಲೀಕನಾದ ರಾಮಕೃಷ್ಣಪ್ಪನವರು ಸಮಯಕ್ಕೆ ಸರಿಯಾಗಿ ಮನೆಗೆ ಬಂದಿದ್ದಕ್ಕೆ ಸಿಕ್ಕಿಹಾಕಿಕೊಂಡ ಕಳ್ಳರು. ರಾಮಕೃಷ್ಣಪ್ಪನವರನ್ನು ಹೊಡೆದು ಕೆಳಗೆ ಬೀಳಿಸಿ ತಪ್ಪಿಸಿಕೊಂಡು ಓಡಿ ಹೋದ ಕಳ್ಳರು. ಪ್ರಕರಣವನ್ನು ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸರು ಕೇಸು ದಾಖಲಿಸಿಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ.